ಬನ್ನಿ ಸ್ನೇಹಿತರೆ, ಇವಾಗ ಏನು ಮಾಡ್ತಾಯಿದ್ದೀವಿ ಅಂತಂದರೆ, ಇವತ್ತು ಅಮಾವಾಸ್ಯೆ. ಅಮಾವಾಸ್ಯೆ ಇದ್ದ ಕಾರಣ ಬೇಳೆ ಒಬ್ಬಟ್ಟು ಮಾಡ್ತಾಯಿಲ್ಲ, ಕರಿಗಡುಬು ಮಾಡ್ತಾಯಿದ್ದೀನಿ. ಕಡುಬು ಮಾಡಿಬಿಟ್ಟು ಎಣ್ಣೆಯಲ್ಲಿ ಕರಿಯುವಂಥದ್ದು. ಇವಾಗ ಬೇಳೆ ತೊಗೊಂಡಿದ್ದೀನಿ. ಬೇಳೆಗೆ ಈ ಗ್ಲಾಸ್ನಿಂದ 1.5 ಗ್ಲಾಸ್, ಅಂದರೆ ಅರ್ಧ ಕೆಜಿ ಇದ್ದಾವೆ. ಅರ್ಧ ಕೆಜಿ ಇದ್ದಾವೆ. ಈ ಗ್ಲಾಸಿಂದ 1.5 ಗ್ಲಾಸು ಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ನೀರು ಕಾಯಲು ಇಟ್ಟಿದ್ದೀನಿ ನೋಡಿ. ನೋಡಿ, ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ ಸ್ನೇಹಿತರೆ, ನೀರು ಕಾಯ್ದಿದ್ದಾವೆ. ಅದಕ್ಕೆ ಸ್ವಲ್ಪ ಎಣ್ಣೆ ಬಿಡ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ತೀನಿ, ನೀರಲ್ಲೇ ಹಾಕಿಬಿಡ್ತೀನಿ ಎಣ್ಣೆನ. ಅಂದರೆ ಉಕ್ಕು ಬರೋದಿಲ್ಲ ಬೇಳೆ ಹಾಕಿದ ತಕ್ಷಣ. ಇವಾಗ ಬೇಳೆ ಹಾಕ್ತೀನಿ ನಾನು. ಕುದಿಯೋಕ್ಕೆ ಇಡ್ತೀನಿ. ಇವಾಗ ಕುದಿಯುತ್ತೆ, ಅರ್ಧ ಗಂಟೆ ಬೇಕದು ಬೇಳೆ ಕುದಿಯಬೇಕಂದ್ರೆ. 30 ನಿಮಿಷ, 35 ನಿಮಿಷ ಬೇಕು. ನೋಡಿ ಸ್ನೇಹಿತರೆ, ಇವಾಗ ಹೊಸ್ಲು ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲ ಹೊಸ್ಲು ತೊಳ್ಕೊಂಡಿದ್ದೀನಿ. ವಿಭೂತಿ ಹಚ್ಚೋಣ ಮೊದಲು. ನೋಡಿ, ಗ್ಯಾಸ್ ಕೂಡ ಪೂಜೆ ಆಗಿದೆ. ಎಲ್ಲ ಗ್ಯಾಸಿನ ಕಟ್ಟೆ ಅದೆಲ್ಲ ಒರೆಸ್ಕೊಂಡಿದ್ದೀನಿ. ಟೀ ಮಾಡ್ತಾಯಿದ್ದೀನಿ ನೋಡಿ. ಇವತ್ತು ಅಮಾವಾಸ್ಯೆ ಅಲ್ವಾ, ಕೈಗೆ ಪುರ್ಸತ್ತೆ ಇರಲ್ಲ. ಮನೆ ತೊಳ್ಕೊಳ್ಳೋದು, ಹೊಸ್ಲು ಪೂಜೆ ಮಾಡೋದು, ಆಮೇಲೆ ಗ್ಯಾಸ್ ಪೂಜೆ ಮಾಡೋದು. ನೋಡಿ, ಬೇಳೆ ಕುದೀತಾ ಇದೆ. ಕುದಿಲಿ ಇದು ಹೀಗೆ. ಇಲ್ಲೆಲ್ಲ ಸೈಡ್ಗೆ ಇದ್ದದ್ದು ಬೇಳೆ ಕುದಿಯೋದು ಬೊರ್ಗ, ಅದು ಏನು ತಿಳ್ಕೊಬೇಡಿ.
ಈಗ ನೋಡಿ ಸ್ನೇಹಿತರೆ, ಇಲ್ಲಿ ಅವಲಕ್ಕಿ ರೆಡಿಯಾಗಿದೆ. ಇಲ್ಲಿ ಮಂಡಾಳ ಒಗ್ಗರಣೆ, ಮಂಡಕ್ಕಿ ಉಸುಳಿ ಅಂತೀರಲ್ವ, ಅದು ರೆಡಿಯಾಗಿದೆ. ಇದು ಯಜಮಾನ್ರಿಗೋಸ್ಕರ, ಇದು ನಮ್ಮೆಲ್ಲರಿಗೋಸ್ಕರ. ಯಾಕಂದರೆ ಅವರು ಅವಲಕ್ಕಿ ತಿನ್ನೋದಿಲ್ಲ. ಅವರು ಅವಲಕ್ಕಿ ತಿಂದರೆ ಆ್ಯಸಿಡಿಟಿ ಆಗುತ್ತೆ, ಎದೆ ಉರಿ ಬರುತ್ತೆ. ಹೀಗಾಗಿ ಇದು ನಮ್ಮೆಲ್ಲರಿಗೂ ಮಾಡ್ಕೊಂಡಿದ್ವಿ. ಇದನ್ನೇನೈತಿ ಅವ್ರಿಗೆ ಮಾಡಿದ್ದೀನಿ. ಬರ್ರಿ, ಇವಾಗ ಟಿಫಿನ್ ಬೆಳಗಿನ ರುಟೀನ್ ಈ ಥರ ಇದೆ ನೋಡ್ರಿ. ಯಪ್ಪ, ಕೈಗೆ ಪುರ್ಸತ್ತನೇ ಆಗೋದಿಲ್ಲ ರೀ ಹೆಣ್ಮಕ್ಳಿಗೆ. ಆಮೇಲೆ ಇಲ್ಲಿ ನೋಡಿರಿ, ಬೇಳೆ ಕುದೀತಾ ಇದೆ. ಈ ಥರ ಆಯ್ತು ನೋಡ್ರಿ. ಕೈ ಪುರ್ಸೊತ್ತಿಗಿರಲ್ಲ ಇವತ್ತು ಮಾತ್ರ, ಉಸಿರು ತೊಗೊಳಕ್ಕೂ ಪುರ್ಸೊತ್ತಿರಲ್ಲ. ಬಡ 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 ಎಲ್ಲ ಮಾಡಬೇಕು, ದೇವ್ರ ಕಾಯಿ ಹೊಡಿಬೇಕು, ನೈವೇದ್ಯ ಎಲ್ಲನೂ ಮಾಡ್ಬೇಕಲ್ರಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಕೂಡ ಆರಾಮದಿರಿ ನೋಡ್ರಿ. ಬರ್ರಿ, ಇವತ್ತಿನ ದಿನಚರಿ ತೊಳಕತ್ತೀನಿ. ಏನಪ್ಪ ಅಂತಂದ್ರೆ ಇವತ್ತು ಅಮಾವಾಸ್ಯೆ ಅಲ್ವಾ, ಅಮಾವಾಸ್ಯೆದು ದಿನಚರಿ ತೊಳಕತ್ತೀನಿ. ಬೆಳಗ್ಗೆಯಿಂದ ಹಿಡಿದು ದೇವರಿಗೆ ಲೋಬನ ಅಡುಗೆ ಮಾಡಿ ಲೋಬನ ಹಾಕಿ ನೈವೇದ್ಯ ಹಿಡಿದು ಕಾಯಿ ಹೊಡೆಯೋವರೆಗೂ, ಅಂದ್ರೆ ಉತ್ತರ ಕರ್ನಾಟಕದೊಳಗೆ ಹೆಂಗಿರುತ್ತೆ ಅನ್ನೋದನ್ನ ತೊಗೊಳಕತ್ತೀನಿ ನಿಮ್ಗೆ ತಿಳಿಸೋದಕ್ಕಾಗಿ. ಬರ್ರಿ, ಇವಾಗ ನಾಷ್ಟ ಮಾಡೋಣ. ಅವಲಕ್ಕಿ ಮಾಡಿದ್ದೀನಿ, ಜೊತೆಗೆ ಮಜ್ಜಿಗೆ ಸಾಂಬಾರು, ಇಟ್ಟಿದ್ದೀನಿ. ಅವಲಕ್ಕಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಬರ್ರಿ ನಾಷ್ಟ ಮಾಡೋಣ.
ಸೂಪರ್ ಆಯ್ತು ನೋಡ್ರಿ. ಬನ್ನಿ ಎಲ್ಲರೂ ಊಟ ಮಾಡೋಣ ಬನ್ನಿ.
ನೋಡಿ ಸ್ನೇಹಿತರೆ, ಇವಾಗ ಬೇಳೆ ಕುದ್ದಿದೆ. ಇಲ್ಲಿ ನೋಡಿ, ಬೇಳೆ ಕುದ್ದಿದೆ. ಬೇಳೆ ಬಸ್ಕೊಂಡಿದ್ದೀನಿ, ಕಟ್ಟು ಇಷ್ಟು ಕಟ್ಟು ಬಂದೈತಿ. ಆಮೇಲೆ 1.5 ಗ್ಲಾಸ್ ಬೇಳೆ ತೊಗೊಂಡಿದ್ನಲ್ಲ, 1.5 ಗ್ಲಾಸ್ ಬೆಲ್ಲ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಪಲ್ಯ ಮಾಡ್ಬೇಕಂತೇಳಿ ಸ್ವಲ್ಪ ಬೇಳೆ ತೊಗೊಂಡಿದ್ದೀನಿ. ಇದು ಅಷ್ಟೊಂದೇನು ಖರ್ಚಾಗಲ್ಲ ಪಲ್ಯ, ಯಾಕಂದರೆ ಇವತ್ತು ಕರಿಗಡುಬು ಮಾಡಕತ್ತೀನಿ ನಾನು. ಕರಿಗಡುಬಿನ ಜೊತೆಗೆ ಹಪ್ಪಳ, ಕುರುಡಗಿ, ಆಮೇಲೆ ಮಜ್ಜಿಗೆ ಮೆಣಸಿನ್ಕಾಯಿ ಇದೆಲ್ಲ ಇರ್ತಾವಲ್ಲ, ಉಪ್ಪಿನಕಾಯಿ, ಇಷ್ಟರ ಜೊತೆ ಪಲ್ಯ ಹೋಗಲ್ಲ. ಚಪಾತಿ ಮಾಡಿದ್ರೆ ಅಷ್ಟೇ ಪಲ್ಯ ಯೂಸ್ ಆಗುತ್ತೆ. ಕಡುಬು ಅನ್ನ ಸಾರು ಉಣೋದ್ರೊಳಗೆ ಹೊಟ್ಟೆ ತುಂಬುತ್ತೆ, ಚಪಾತಿ ಅಷ್ಟೇ ಏನು ಉಣಂಗಿಲ್ಲ. ಸುಮ್ಮನೆ ಇರಲಿ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸುಮ್ಮನೆ ಒಂದು ಚಪಾತಿ ಉಂಡ್ರೆ ಉಣ್ತಾರಲ್ಲ ಒಂದೊಂದು ಚಪಾತಿ ಅಂತ ಅಂದ್ಬಿಟ್ಟು ಇದಿಷ್ಟು ಪಲ್ಯಕ್ಕೆ ತೊಗೊಂಡಿದ್ದೀನಿ ಉದ್ರ ಬೇಳೆಗೆ. ಇವು ಇಷ್ಟೈತೆ ನೋಡಿರಿ ಬೇಳೆ ಬಸ್ಕೊಂಡದ್ದು. ಇವಾಗ ಬೆಲ್ಲ ಹಾಕ್ತೀನಿ ಇದಕ್ಕೆ. ಇಷ್ಟು ಬೆಲ್ಲ ಮಿಕ್ಸ್ ಮಾಡ್ತೀನಿ ನೋಡಿರಿ. ಈಗ ನೋಡಿ ಸ್ನೇಹಿತರೆ, ಸೋಪ್ ಹಾಕಿದ್ದೀನಿ, ಹಸಿ ಅಲ್ಲ ಹಾಕಿದ್ದೀನಿ. ಇದಿಷ್ಟು ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟು ಉಪ್ಪು ಹಾಕಿದ್ರೆ ಹೂರಣ ಟೇಸ್ಟ್ ಬರುತ್ತೆ ನೋಡಿ ಸ್ನೇಹಿತರೆ. ಇಷ್ಟೇ ಸಾಕು, ಇಷ್ಟೇ ಇಷ್ಟು ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಅಂದ್ರೆ ಇದ್ರ ಟೇಸ್ಟ್ ಮಸ್ತ್ ಆಗುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಸೌಳು ಸೌಳಾಗುತ್ತೆ ಹೂರಣ. ಆಮೇಲೆ ಬೆಲ್ಲ ಕುಟ್ಟಕ್ಕಲ್ರಿ, ಬೆಲ್ಲ ಕೊಟ್ಟಿದ್ದೀನಿ. ಆಮೇಲೆ ಹುಣಸೆಹಣ್ಣು ನೆನೆ ಹಾಕಿದ್ದೀನಿ ಸಾಂಬಾರು ಮಾಡ್ಬೇಕಂತೇಳಿ. ಕರೆಂಟ್ ಹೋಗೈತ್ರಿ, ಮಿಕ್ಸಿಗೆ ಹಾಕ್ಬೇಕಂದ್ರೆ ನೋಡಿರಿ ಅಲ್ಲಿ ಒಳ್ಳೆ ಐತಲ್ಲ, ಅದು ಒಳ್ಳೆ ಸ್ವಚ್ಛ ಹಿಂಡಿ ಕೊಟ್ಟಿನಿ, ಅದ್ರೊಳಗೆ ಶೇಂಗಾ ಹಿಂಡಿ ಸ್ವಚ್ಛ ತೊಳೆದ್ಬಿಟ್ಟು ರುಬ್ಕೋಬೇಕು. ಈಗ ನೋಡಿರಿ, ಸೋಪು ಶುಂಠಿ ಹಾಕಿದ್ನೆಲ್ಲ, ಆಮೇಲೆ ಸ್ವಲ್ಪ ಉಪ್ಪು ಹಾಕಿದ್ನೆಲ್ಲ, ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡೋಣ. ಇದನ್ನು ಸ್ವಲ್ಪ ಬೆಲ್ಲ ಕರಗಬೇಕು. ಇದೆಲ್ಲ ಬೆಲ್ಲ ಕರಗಿ ಸ್ವಲ್ಪ ಕುದೀತಂದ್ರೆ ಮತ್ತೆ ಇದ್ರ ಟೇಸ್ಟೇ ಬೇರೆ ಇರುತ್ತೆ. ನೀವು ಇದೇ ಥರ ಮಾಡಿರಿ, ಭಾಳ ಚಂದಾಗುತ್ತೆ. ನಾವು ಅಂದರೆ ನಮ್ಮ ಕಡೆ ನಾನು ಸ್ಪೆಷಲಿ ನಾನು ಹೆಂಗೆ ಮಾಡ್ತೀನಿ ಅನ್ನೋದನ್ನು ಮಾತ್ರ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ಮಾಡ್ತೀನಿ. ಇದನ್ನು ಸ್ವಲ್ಪ ಗ್ಯಾಸಿನ ಮೇಲೆ ಇಡ್ತೀನಿ. ಇದೆಲ್ಲ ಬೆಲ್ಲ ಕರಗಿಬಿಟ್ಟು ಸ್ವಲ್ಪ ಕುದೀತಂದ್ರೆ ಇದ್ರ ಟೇಸ್ಟೇ ಬೇರೆ ಬರ್ತೈತಿ. ಹೀಗಾಗಿ ಈಗ ನೋಡಿರಿ, ಸಣ್ಣ ಉರಿಯಲ್ಲಿ ಇಟ್ಟಿದ್ದೀನಿ. ಎಲ್ಲ ಕರಗ್ತಾ ಇದೆ, ಬೆಲ್ಲ ಕರಗ್ತಾ ಇದೆ, ಕುದೀತಾ ಇದೆ ಸಣ್ಣಗೆ. ಇದು ಕುದಲಿ ಒಂದು ನಿಮಿಷ ಕುದಿಸ್ಕೊತೀನಿ ಇದನ್ನು. ನೋಡಿ ಸ್ನೇಹಿತರೆ, ಕಡುಬು ಮಾಡ್ತಾ ಇದ್ವಿ, ಕರಿಗಡುಬು. ನಾನು ತೀಡಿ ತೀಡಿ ಕೊಡ್ತಾ ಇದ್ದೀನಿ, ಎಲ್ಲಿ ತೀಡ್ತಾ ಇದ್ದೀನಿ. ಅತ್ತೆ ಹೂರಣ ತುಂಬ್ತಾ ಇದ್ದಾರೆ. ಒಬ್ಬರಿಂದನೇ ಸಾಧ್ಯ ಇಲ್ಲ ಇದು, ಯಾಕಂದ್ರೆ ಕೆಲಸ ಜಾಸ್ತಿ ಆಗುತ್ತಾ, ಎಷ್ಟೊತ್ತನ ಆಗುತ್ತೆ ಇದು, ಜಾಸ್ತಿ ಟೈಮ್ ಹಿಡಿಯುತ್ತಾ. ಹಿಂಗಾಗಿ ಒಬ್ರು ತುಂಬಿ ಕೊಡಬೇಕು, ಒಬ್ರು ತೀಡಬೇಕು. ಹಿಂಗಾದ್ರೆ ಜಲ್ದಿ ಆಗುತ್ತೆ. ಹಿಂಗೆ ಮಾಡಾಕತ್ತೀವಿ ನೋಡ್ರಿ. ಅಲ್ಲಿಷ್ಟು ತುಂಬಿಟ್ಟಾರ, ಇವಿಷ್ಟು ಎಲಿ ಮಾಡೀವಿ. ಕಟ್ ನೋಡಿ ಸ್ನೇಹಿತರೆ, ಇವಾಗ ಇಷ್ಟಾಗಿದ್ದವು. ಆಮೇಲೆ ಇಷ್ಟೆಲ್ಲ ಮಾಡಿದ್ವಿ. ಇನ್ನೂ ಇಲ್ಲಿದ್ದಾವೆ, ಇನ್ನು ಇಷ್ಟಿದಾವೆ, ಇನ್ನೂ ಇಷ್ಟು ಹೂರಣ ಐತಿ, ಅತ್ತೆ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಇದಾವು. ಇಷ್ಟು ಹೋಗಿ ಇವಾಗ ಎಣ್ಣೆಯಲ್ಲಿ ಕರಿಬೇಕು. ಕರಿತೀನಿ ರೀ ಎಣ್ಣೆ ಒಳಗೆ. ಅಂದ್ರೆ ನಮ್ಮ ಕಡೆ ಹೇಳೋ ಭಾಷೆ ಇದು, ಎಣ್ಣೆ ಕರಿಯವ ಭಾಳ ಹೊತ್ತಾಯ್ತು, ಅವೆಲ್ಲ ಮತ್ತೆ ಬಿರ್ಕ್ ಬಿರ್ಕ್ ಬಿಡ್ತಾವು ಅಂತ ಹೇಳಕತ್ತಾಳ ನಮ್ಮ ಅತ್ತಿ. ಕರಿಬೇಕು ನೋಡ್ರಿ ಇವನ್ನೆಲ್ಲ ಹೋಗಿ ಎಣ್ಣೆ ಕರಿತೀನಿ ಅಂದ್ರೆ ಎಣ್ಣೆ ಒಳಗೆ ಫ್ರೈ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಇವಾಗ ಕಡುಬು ಕರಿತಾ ಇದ್ದೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಹೂರಣದ ಕರಿಗಡುಬು. ನಾನು ಆ್ಯಕ್ಚುಲಿ ಹೋಳಿಗೆ ಮಾಡ್ಬೇಕು ಅನ್ಕೊಂಡೆ. ನನ್ನ ಮಕ್ಕಳು ಇಲ್ಲ ಮಮ್ಮಿ ಕಡುಬು ಮಾಡು ಕಡುಬು ಮಾಡೋದ್ರು. ನಾನು ಜಾಸ್ತಿ ಕಡುಬು ಮಾಡಕ್ಕೆ ಹೋಗೋದಿಲ್ಲ, ಆದರೂ ನೋಡೋಣ ಮಾಡೋಣ, ಯಾವಾಗಲೂ ಹೋಳಿಗೆ ಮಾಡ್ತೀನಲ್ಲ ಅದಕ್ಕೆ ಕಡುಬು ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕಡುಬು ಮಾಡ್ತಾ ಇದ್ದೀನಿ. ಇಷ್ಟು ಎಲ್ಲ ಅತ್ತಿ ತುಂಬಿಕೊಟ್ಟಿದ್ದಾರೆ, ಹೂರಣ ತುಂಬಿಕೊಟ್ಟಿದ್ದಾರೆ, ನಾನು ತೀಡಿದ್ದೀನಿ. ಇವಾಗ ಕರಿತಾ ಇದ್ದೀನಿ ನೋಡಿ, ಎಣ್ಣೆ ಒಳಗಡೆ ಫ್ರೈ ಮಾಡ್ತಾ ಇದ್ದೀನಿ. ಎಲ್ಲ ಆಗೈತ್ರಿ ಮೇಲಿಂದು. ನೋಡಿ ಇಲ್ಲಿ ಕಡುಬು ರೆಡಿ ಆಗ್ತಾ ಇದ್ದಾವೆ. ಮೇಲೆ ಇಲ್ಲಿ ನೋಡಿ ಕಾಣಲ್ಲ, ಮೇಲೆ ಬೆಳಕಿಂಡಿ ಇದೆ, ಹಿಂಗಾಗಿ ಇಲ್ಲಿ ಬೆಳಕಿಂಡಿದು ನೋಡಿ, ಬೆಳಕಿಂಡಿದು ಛಾಯೆ ಬಿದ್ದಿದೆ, ಅದಕ್ಕೆ ಫುಲ್ ವೈಟ್ ಬಂದುಬಿಟ್ಟಿದೆ ಕ್ಯಾಮ್ರಾದಲ್ಲಿ. ಕಡುಬು ಕರಿತಾ ಇದ್ದೀನಿ, ಕಾಣೋದಿಲ್ಲ ಇವಾಗ.
ಆಮೇಲೆ ಇಲ್ಲಿ ನೋಡ್ರಿ, ಸಾಂಬಾರು ರೆಡಿಯಾಗಿದೆ, ಪಲ್ಯ, ಆಮೇಲೆ ಅನ್ನ ರೆಡಿಯಾಗಿದೆ. ಚಪಾತಿ ರಾತ್ರಿಗೆ ಮಾಡ್ತೀನಿ ರೀ. ಇವಾಗ ಕಡುಬು, ಅನ್ನ, ಸಾರು ಊಟ ಮಾಡ್ತಾರೆ ಮಕ್ಕಳು. ರಾತ್ರಿ ಟೈಮಲ್ಲಿ ಕಡುಬು ಮಾಡಿಬಿಡ್ತೀನಿ ನೋಡಿರಿ. ಇವಾಗ ಬೆಂದವು. ನೋಡ್ರಿ, ಇವಾಗ ಕಡುಬು ಬೆಂದು ಎಣ್ಣೆಯಲ್ಲಿ ತೆಗಿತಾ ಇದ್ದೀನಿ. ಮತ್ತೆ ಹಾಕೋಣ, ಮತ್ತೆ ಒಂದು ಒಬ್ಬಿ ಹಾಕೋಣ. ಫುಲ್ ಬಿಸಿಲು ಐತ್ರಿ, ಫುಲ್ ಬಿಸಿಲು, ಸೆಕೆ, ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇದೆ. ನಮ್ಮ ಕಡೆ ಏನು ಕೇಳ್ತೀರಿ ಬಿಸಿಲು. ಇವತ್ತು ಒಟ್ಟ ಕೈ ಪುರ್ಸತ್ತಿಲ್ಲ ನೋಡ್ರಿ, ಒಟ್ಟ ಕೈ ಪುರ್ಸತ್ತಿಲ್ಲ ಇವತ್ತು. ಫುಲ್ ಕೆಲಸ ಕೆಲಸ. ಬೆಳಗ್ಗೆ 5 ಗಂಟೆ ಎದ್ದಾಗಿಂದ ನನ್ನ ಮಕ್ಕಳು ನೆಲ ಒರೆಸ್ಕೊಟ್ರ ನೋಡ್ರಿ. ನನ್ನ ಮಕ್ಕಳು ನೆಲ ಒರೆಸ್ಕೊಟ್ರೆ ಇಬ್ಬರು ನೆಲ ಒಂದು ಅವ್ರು ಒರೆಸ್ಕೊಟ್ರ. ಹೊಸಲು ಪೂಜೆ ಮಾಡೋದು, ಮನೆಯೊಳಗೆ ಪೂಜೆ ಮಾಡೋದು, ಆಮೇಲೆ ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಳ್ಳೋದು, ಆಮೇಲೆ ಸ್ಟವ್ ಎಲ್ಲ ಇದು ಮಾಡೋದು, ಇಷ್ಟೆಲ್ಲ ಆದಷ್ಟು ಆದಮೇಲೆ ಮಕ್ಕಳಿಗೆ ಆಯಿತು, ಎಲ್ರಿಗಾಯ್ತು ಟಿಫಿನ್ ಮಾಡಿಕೊಡೋದು. ಟಿಫಿನ್ ಆದ ತಕ್ಷಣ ಬೇಳೆ ರೆಡಿ, ಬೇಳೆ ಕುದಿ ಹಾಕೋದು, ಎಲ್ಲ ಭಾಳ ಐತ್ರಿ ಹೆಣ್ಮಕ್ಳ ಕೆಲಸ. ಅದರಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಯಾಕೆ ಕೇಳ್ತೀರಿ, ನಮ್ದು ಮುಗಿದು ಹೋಯ್ತು, ಊಟನೇ ಸೇರೋದಿಲ್ಲ ರೀ ಇವತ್ತು. ಏನು ಬೆಳಗ್ಗೆ ಟಿಫಿನ್ ತಿಂದೀನಿ, ಒಂದು ಪ್ಲೇಟ್ ಅವಲಕ್ಕಿ ತಿಂದೀನಿ, ಒಮ್ಮೆ ರಾತ್ರಿ ಆಗುತ್ತೆ ಊಟ, ಹೋಗೋದಿಲ್ಲ ರೀ. ಜಾಸ್ತಿ ಕೆಲಸ ಮಾಡಿ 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 ಸುಸ್ತಾಗ್ಬಿಟ್ಟಿರುತ್ತೆ. ಪ್ಲೀಸ್ ಸ್ನೇಹಿತರೆ, ನನ್ನ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಪ್ಲೀಸ್ ವಿಡಿಯೋ ನೋಡ್ರಿ. ಉತ್ತರ ಕರ್ನಾಟಕದ ರೆಸಿಪಿಗಳಿರ್ತಾವು, ಆಮೇಲೆ ನಮ್ಮ ಮಾತಿನ ಶೈಲಿ. ಪ್ಲೀಸ್ ಯಾರು ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಈಗ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನೋಡ್ರಿ, ನೆಕ್ಸ್ಟ್ ಬ್ಯಾಚ್ ರೆಡಿ ಆಯಿತು. ಇವಿಷ್ಟು ಕರೆದ ಮೇಲೆ ಸಿಗ್ತೇನೆ ರೀ ನಾನು ಮತ್ತೆ ನಿಮ್ಗೆ. ಕಟ್ ಮಾಡಿ.
Thank you ಸ್ನೇಹಿತರೆ, ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ, ಬರೋಣ್ರಿ. ಬಾಯ್, ಧನ್ಯವಾದಗಳು ಎಲ್ಲರಿಗೂ.